ಅಬ್ಸರ್ವ್ ಅಂತ ಮಾಡಕು ಆಗ್ತಾ ಇಲ್ಲ ಗೋನೆ ಆಗ್ತಾ ಇಲ್ಲ ನಮ್ ಹುಡುಗರು ಹೇಳೋದಣ ಹಿಂಗ್ ಹಂಗಾಕ್ ಅಂತ ಈ ಹರಿಯೋ ನೀರ್ ದೊಣ್ಣೆನಾಯ್ನೇ ಆಯ್ತಾ ಇಲ್ಲ ಇಲ್ಲ ಸಮುದ್ರದಾಗ ಈಜ ಒಂದ್ ತಾಕತ್ತು ಇಷ್ಟೇ ಅಂತ ಏನಾದ್ರು ಸೀಮಿತ ಆಯ್ತಾ ಸಮುದ್ರ ಆಳ ನೋಡಿರೋ ಒಂದ್ ಹತ್ರ ನೋಡ್ಬಿಟ್ರ ಅಲ್ಲ ಸಮುದ್ರ ಎಷ್ಟಿರೋದು ಇಡೀ ನೋಡಿರೋಣ ಸಮುದ್ರದಾಗಿರೋ ನೀರ್ ಕುಡಿಯೋಕಿಂಕೆ ಸಾಧ್ಯ ಅನ್ನೋನ್ ಐತಾ ಅದ್ರಾಗ ಇವ್ ಮಾಡೋರು ಯಾರನ್ನ ಮಾಡ್ಬೋದು ನಮ್ಗಾದ ಸಂಬಂಧ ಇಲ್ಲ ನಾವು ಏನು ನಡೀತಾ ಈ ಕಾರ್ಯ ಇದ್ ನಡ್ಕೊಂಡು ಹೋಗ್ತಾ ಇರ್ತದೆ ಏನಾದ್ರೂ ಮಾತಾಡೋರು ಏನೋ ಅದು ಇದು ಅಂತಂದ್ರೆ ಅವ್ರ ಜೀವನದಲ್ಲಿ ಏನು ಕಿಸಿಯಾಕ ಆಗಿರೋ ಇರೋ ಅಷ್ಟೇ ಅವ್ರ ಸಾಧನೆ ಅನ್ನೋ ಪದಕ ಸಾಧನೆ ಅನ್ನೋ ಪದದ ಹತ್ರ ಕೂಡ ಹೋಗಕ್ಕ ಅವ್ರಕ್ಕ ಅರ್ಹತಿ ಇಲ್ಲಾ ಅನ್ನೋರ್ ಪಾತ್ರ ಸಂತೋಷ ಇಪ್ಪತ್ತರ ಕರೆಗೆ ಇಷ್ಟ ಇದ್ದೀವಿ ಊರು ಬರೋ ಸಂಭ್ರಮ ಮೂರ್ ನಾಲ್ಕ್ ತಿಂಗಳಿಯಿಂದ ಒಬ್ನೇ ಬರ್ತಿತ್ತು ಏನ್ ಪ್ರಯೋಜ್ನ ಏನ್ ಸಂದೇಶ ಏನೂ ಮಧ್ಯದಲ್ಲಿ ಯಾರೋ ನಾಲ್ಕು ಜನ ಬಿಡ್ವಾ ಅಲ್ಲ ಇನ್ನೊತ್ತ ಐದು ಹೇಳೋದು ಇಗ್ನೋರ್ ಮಾಡ್ರಿ ಅಂತ ಇದೆಗಳನ್ನ ಅಟ್ಲೀಸ್ಟ್ ನೀವು ಅದೇನೈತೆನ ಡಿಸ್ಕ್ರಿಪ್ಷನ್ ಗಳು ಹಾಕತರಲ್ಲ ಪುಣ್ಯಾತ ಬ್ರೋ ಸೈಯತ್ ಮುಕ್ತಿ ನಿಮ್ಮ ಇದೆಗಳ ಶಾಸ್ತಾಕ ನಮಸ್ಕಾರ ನಿಮ್ ಪಾದಗಳಕ ಯಾಕೆ ಹೇಳ್ತೀನಿ ಅಂತಂದ್ರೆ ವಿಡಿಯೋ ಓಡುತ್ತೆ ಅಂತ ಏನಂದ್ರೆ ಅದ್ ಹ್ಮ್ ಅದ್ ಅದ್ಯಾಕ್ತರ ಅಣ್ಣ ಏನatro ಗೊತ್ತಾ ಓ ಏನಂದ್ರಪ್ಪ ಅಂತ ನಾನು ನೋಡಬೇಕು ಒಂದೋ ಅಲ್ಲಿ ಯಾಕೆ ಗೊತ್ತಾ ನಾನು ಏನು ಹೇಳ್ತೀನಿ ಗೊತ್ತಾ ಹ ಈ ಆತ್ಮ ಜ್ಯೋತಿ ಅನ್ನೋದು ಜ್ವಾಲಾಮುಖಿ ತರಾನು ಆಗ್ತದೆ ಒಂದ್ ಮನೇನ ಉರ್ಸೋ ಜ್ಯೋತಿನೂ ಆಗ್ತದೆ ಏನಣ್ಣ ನಾವೇನಾದ್ರು ತಪ್ಪು ಮಾಡಿದ್ರೆ ಉರ್ದುರ್ ಸಂತೋಷ ಮೇಲೆ ಅಭಿಮಾನ ಇರೋದಕ್ಕೆ ತಾನೆ ಇಷ್ಟು ಜನ ಇಷ್ಟಿದು ಆ ಪ್ರೀತಿಕ್ ಅದು ನೀವೇನೇ ಹಾಕಿರಿ ನೇರವಾಗಿ ಹಾಕ್ರಿ ಅದನ್ನೇ ನೋಡ್ತಾನೆ ಅದೇನು ಭಯಾನಕವಾಗಿ ಇಲ್ಲ ಅದೇನು ಈ ತರ ಬಿಕೋದೇನು ಬೇಕಾಗಿಲ್ಲ ಏನಣ್ಣ ಹೇಳೋದ ಎಲ್ಲಾ ಹೇಳ್ತೀನಿ ನೋಡ್ರಿ ಇಪ್ಪತ್ನಾಲ್ಕ ಗಂಟೆ ಜನ ಜತೆ ಇರೋವ್ನು ಉರ್ದುರ್ ಸಂತೋಷ ನಿನ್ನೆ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ರಾತ್ರಿ ಮೂರ್ ಗಂಟೆ ಆಗ್ತದೆ ಮುಲ್ಗೋದು ತಿನ್ಗ ಬೆಳಿಗ್ಗೆ ಆರು ಗಂಟೆಗೆ ಇರ್ತಾರೆ ಇಲ್ಲಿ ಒಂದ್ ಅವರ್ ಎರಡ್ ಅವರ್ ಹೆಚ್ಚ ಎದ್ ಬಂದು ನಾನು ಎಲ್ಲರ ಜತೆ ಇದ್ದೀನಿ ಹಿಂಗೆ ಇರ್ತೀನಿ ಈ ಸಹಕಾರ ಭಗವಂತನ ಜನದಿಂಕ ಇವತ್ ನಾನು ಏನ್ ವಾಯ್ಸ್ ಮಾತಾಡ್ತೀನಿ ಏನ್ ನಾನು ಸ್ಪಷ್ಟವಾಗಿದ್ದೀನಿ ಅಂತಂದ್ರೆ ಆ ಭಗವಂತನು ಈ ಜನ ಕೊಟ್ಟಿರೋ ಅದಕ್ ನಾನು ಯಾವತ್ತೂ ಅದನ್ನೇ ನಿಮ್ಮ ಪ್ರೀತಿಕ ಭಗವತ್ನ ಆಶೀರ್ವಾದಕ್ ಬೆಟ್ಟದಾಗಿರೋ ಕಷ್ಟನಾಂಗ್ ಮಾಡ್ಬಿಟ್ನು ಭಗವಂತ ನೌದಾ ನನ್ನ ಸ್ಥಾನದಲ್ಲಿ ಹೂವೆ ಕೂಡ ಮಾಡಕ್ ಸಾಧ್ಯನೇ ಇಲ್ಲ ಅದು ಏನಣ್ಣ ಅದಕ್ಕ ಒಳ್ಳೇದು ಒಳ್ಳೇದೇ ಆಗೈತೆ ಮುಂದಕ್ಕೆ ಒಳ್ಳೇದೇ ಮಾಡೋದು ಒಳ್ಳೇದ್ ನಡೆಯೋದ್ರ ಮುಖಾಂತರ ನಾವ್ ಮಾಡೋಣ ನಮ್ ಕೆಲಸ ಮಾತಾಡ್ಬೇಕು ಏನೋ ಆಗದಿರ ಇರೋನು ಬಾಯಿಯಲ್ಲಿ ಮಾತಾಡ್ಕೊಂಡು ಬರ್ತಾನೆ ನಿಜನಾಣ್ಣ ಇವತ್ತೂನು ಹೊರ್ತೂರ್ ಸಂತೋಷ್ ಒಳಗಡೆ ಹೋದ್ಮೇಲೆ ಕೆಲವು ಬಾಲಗಳು ಇರ್ಬೋದು ಪಿಚ್ಚಿರೋದು ಒಂದು ಏನಂತ ನಾನು ಅದಕ್ಕೇನು ಕ್ರಿಯೇಚರ್ ಯಾವ ಕ್ರಿಯೇಚರ್ಗೂ ನಾನು ಹೋಲ್ಸಕ್ ಇಷ್ಟ ಪಡಲ್ಲ ಯಾಕಂದ್ರೆ ಭಗವಂತ ಕೊಟ್ಟಿರೋ ಕ್ರಿಯಾಚರ್ಸ್ಕ ಅದರದೇ ಆದಂತ ಒಂದು ಇದೇ ಸೊಳ್ಳೆಕ್ಕೂ ದಿನ ಕೊಟ್ಟವನೇ ಭಗವಂತನ ರಕ್ತ ಇರಕ ಅದಕ್ಕೂ ಈ ಯೋಗ್ಯತೆ ಇಲ್ಲ ಅರ್ಹತೆ ಇಲ್ಲ ಅಂತ ಅವಾಗ ನಾನೇನ್ ಹೇಳಿ ಆ ಕಮೆಂಟ್ಗಳಲ್ಲಿ ನೋಡಿದ್ರೆ ಏನ್ ಹೇಳ್ತೀನಿ ಅಂತಂದ್ರೆ ಬೇಡಪ್ಪ ಬೇಡವೇ ಬೇಡ ಅಂತೀನಿ ಯಾಕಂತಂದ್ರೆ ಅಲ್ಲ ಯಾಕೆ ಹೇಳ್ತೀನಿ ಅಂತಂದ್ರೆ ನೆನ್ಕ ಮಾನಿಕಾ ಅನ್ನೋನು ಒಬ್ನು ಬಚ್ಚಾ ಯಾರೀ ಅನ್ನೋನ್ ಒಬ್ನು ಇವ್ರ್ದೆಲ್ಲಾ ಸ್ಟೋರಿ ಗಳ್ ಎತ್ ಬಿಟ್ರಿ ಎಪಿಸೋಡ್ ಹಾಕೊಂಡು ಹೋದ್ರೆ ಐದೈದ ದಿನ ಹಾಕ್ಬೇಕು ನೀವು ಸೊ ಕಾಂಡ್ ಅವ್ರದೇನೇನೆ ಯಾರನಾ ನಿಮ್ಗೆ ಅಭಿಮಾನ ಅನ್ನೋದಿದ್ರೆ ಅವ್ರ ಅವ್ರದ ಗೊತ್ತಿರ್ತದಲ್ಲಪ್ಪ ನಿಮ್ಗ ಒಬ್ಬನ ಮಾದರಿ ಅವನು ತಲೆ ಕೂದಲು ಬೆಳಗ್ಗೆ ಆಗ್ಬಿಟ್ರಿ ಅಲ್ಲ ಹಳ್ಳಿ ಕಾರವಾಡಿಯ ತಕೊಂಡ ನಿಜನಾ ಏನೋ ಮಾಡಿದ್ಯ ನಮ್ ತಾತನ ಕಟ್ಟೋನು ನಮ್ಮ ಅಪ್ಪನ ಕಟ್ಟೋನು ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡ್ರಿ ಅವತ್ ಇದೆ ಅಂತ ಕಟ್ಟೋರು ಹಳ್ಳಿ ಕಾರ್ಯಾಂತ ಕಟ್ಟೋರ ಹಾಕೊಂಡಿದ್ದೀನ ನಾನೇ ಕರ್ನಾಟಕದ ಹಳ್ಳಿ ಕಾರ್ ವಡಿಯ ಅಂತ ನಾನು ಕೊಟ್ಟಿರೋದ್ರ ಅಭಿಮಾನಕ್ಕೆ ಯಾರು ನಿಮ್ ಕೊಟ್ಟೆ ನೀನು ಮಾಡಯ್ಯ ಯಾರ್ ನಿಮ್ ಕಡ್ಡವ್ರೆ ಸಪ್ಲಂ ಜಾತ್ನ ಚಿನ್ನ ಕೊಟ್ಟೆ ನಾನು ನಾನು ಬಿಗ್ ಬಾಸ್ ಮನೆ ಒಳಕೋದಾಗ ಎಲ್ಲ ಎಲ್ಲೋಗಿದ್ರೆ ಪ್ರಶ್ನೆಗಳು ಕೇಳಕ್ಕಿನ್ನ ಮುಂಚೆ ಹೌದಾ ನೀವು ನಾನು ಹೇಳ್ತೀನಲ್ಲ ಹಳ್ಳಿ ಕಾರ್ ಅಂತ ನಾನು ಹೇಳ್ತೀನಿ ನೋಡ ಅದ್ ಬರ್ತೈತ್ ನೋಡ ಉಸುರಾಗ ಇದು ಕೂಡ ನಿಂತ್ಕೊಳಕ್ ಆಗಲ್ಲ ನೀವು ನಿಜನಾ ಕೈ ಎತ್ತಿಂಗ್ ತೋರ್ಸಿ ಬಿಟ್ರ ಕೈ ಹಿಂಗ ತೋರ್ಸಿ ಎಷ್ಟು ದೂರ್ಕ್ ನನ್ ಕಣ್ಣು ನೋಡ್ತದ ಅಷ್ಟು ದೂರ್ಕು ಜನ ನಿಂತ್ಕೊಂತಾವ್ ಇವತ್ತು ಅರ್ಥ ಮಾಡಣ್ಣ ಅಲ್ಲಿ ಏನಾನ ನೀವು ಇನ್ನು ಮುಂದಕ್ಕೆ ಸ್ಟೇಟ್ಮೆಂಟ್ಗಳು ಏನಾನ ಅವನೊಬ್ನ ಮಂಡಿದವನೊಬ್ನವ್ನ ಅವನು ವೇದಿಕೆ ಮಾಡಿತ್ನಂತೆ ಮಂಡಿಕೆ ನಾನು ಏನು ಸರ್ಕಲ್ಲು ಬಸ್ ಸ್ಟಾಪ್ಗಳು ರೋಡ್ ಹೋಗೋರ್ನೆಲ್ಲ ಕರ್ದು ಮಾಡಿರೋದಲ್ಲ ಒಂದ್ ದೊಡ್ಡ ನೂರ ಎಕರೆ ಜಮೀನು ಕಮ್ಮಿ ಅನಿಸ್ತೈತಿ ಅವತ್ತು ನಾನು ಹೋದ್ರೆ ಎಲ್ಲಣ್ಣ ಬರ್ತೀನಿ ನಿಮ್ಮ ಅಭಿಮಾನಕ್ಕೆ ನಾನು ಏನ್ ಸಂಪಾದನೆ ಮಾಡಿದೀನಿ ನಾನು ತೋರಿಸ್ಬೇಕು ಏನಣ್ಣ ಮಂಡಿತ್ ಜನ ಯಾಕಂದ್ರ ಮಂಡ್ಯದಲ್ಲಿ ವೇದಿಕೆ ಮಾಡಿರೋದಕ್ಕೆ ನಾನು ಮಂಡ್ಯಕೋತ ಇಡೀ ಇಂಡಿಯಾ ಇಡೀ ಕರ್ನಾಟಕ ನಾನು ನಂದು ಅಂತ ಹೇಳ್ಕೊಂಡ್ ಎಮ್ಮೆ ಇಂದ ಹೇಳ್ಕೊತೀನಿ ಹೌದಾ ಇಲ್ಲಣ್ಣ ಆ ಕಾರಣಕ್ಕ ಮಂಡ್ಯದಲ್ಲಿ ಒಬ್ನವ್ ಕಲ್ಲಳ್ಳಿನವನೆ ಏನೋ ವೇದಿಕೆ ಮಾಡಿ ಏನೋ ದೊಡ್ಡದಾಗಿ ಮಾಡಿರೋದು ಅದಕ್ಕ ಹೆಸರು ಹೇಳಲ್ಲ ಹೇಳ್ಬಿಟ್ರ ಹೇಳ್ಬಿಟ್ರೆ ತತ್ಕೊಂಡಲ್ಲ ನೀವು ಇಳಕಮಾಟಕ್ ನಾನು ಇಳಿಯಲ್ಲ ಯಾರ ವೇದಿಕೆಗಳು ಎತ್ಕೊಂಡು ವೈಯಕ್ತಿಕ ಇರ್ಬೋದು ಇನ್ನೊಂದಿರ್ಬೋದು ಮಾತಾಡಿದ್ದೀರಾ ನಿಮ್ದೆಲ್ಲಾ ಎತ್ ಬಿಟ್ರೆ ನಿಮ್ಮಮ್ಮ ಎತ್ ಬಿಟ್ರೆ ನಿಮ್ಗೂ ಮಕ್ಕಳವ್ರೆ ನಿಮ್ಕೂ ಹೆ ಅವ್ರೆ ನಿಮ್ಕೂ ತಾಯಿ ಅವ್ರೆ ಅಕ್ಕ ತಂಗಿರವ್ರೆ ಹೌದಣ್ಣ ನೀವು ಇಳಿದ್ರೆ ತಾನು ಇಳಿಯಲ್ಲ ನೀವು ಮಾಡಿದ್ರೆ ಅಂತ ಮಾಡಿದ್ರೆ ನಿಮ್ಗೋ ನನ್ಕು ವ್ಯತ್ಯಾಸ ಏನು ಇವತ್ತು ಒತ್ತೂರ್ ಸಂತೋಷ ಏನಾನ ಕಳ್ಸಿದ್ದೀನಿ ಅಂದ್ರೆ ಈ ನಾಲ್ಕೇನಿಕೆ ಎಲ್ಲಿ ಒಂದು ಮುಂದಕ್ಕೆ ಹೋಗಲ್ಲ ಹಿಂದೆ ಮಾತಾಡಲ್ಲ ಹಂಗ ಬಂದಿರೋದ್ ನಾನು ಯಾಕೆ ನಾನು ಹೇಳ್ತೀನಿ ಅಂದ್ರೆ ನಿನ್ನೆ ಒಂದು ಸಣ್ಣ ತುಣುಕ್ ತೋರಿಸಿದ್ರು ಓರಿ ಅಂದ್ರೆ ಏನಾದ್ ಗೊತ್ತಿಲ್ಲ ವೇದಿಕೆ ಮೇಲೆ ಎಕ್ಸಿ ಯಾವ್ ಇನ್ನೊಬ್ಲ್ ಒಬ್ನವ್ನದವನು ಅವನ ಚೇಂಜ್ ಚಪಾತಿ ಅಂತ ಇಕ್ ರೀ ಅವನ ಅವನ್ ಹೇಳ್ತಾನೆ ಮಂಡ್ಯ ತೋರ್ಸ್ ಅಂತೆ ಅವನು ಇವತ್ ದೊಡ್ಡ ಪರ್ಸೆ ಬರ್ತೀನಿ ನಾನು ದೊಡ್ಡ ಪರ್ಸೆ ನೀವ್ ಮಾಡಿದ್ರು ಅಂತ ಹೇಳ್ತೀಯಲ್ಲ ಬಾ ನಾನು ಬರ್ತೀನಿ ನೀನು ಬಾ ನೋಡೋಣ ಚಾಲೆಂಜ್ ಮಾಡ್ತಾ ಇಲ್ಲ ನಾನು ಚಾಲೆಂಜ್ ಅಲ್ಲ ಇದು ದಯವಿಟ್ಟು ಹಂಗ್ ತಿಳ್ಕೊಬೇಡ್ರಿ ಚಾಲೆಂಜ್ ಅನ್ನೋದು ಪದಕ ಅರ್ಥ ಚೆನ್ನೈತೆ ಸರ್ ಸಮಾನ ಇರೋರ್ಕ್ ಮಾಡೋಣ ಹೌದಾ ಈ ಏನಂತೀರಾ ಇದು ನೀರ್ ಮೇಲೆ ಗುಳ್ಳೆ ಹೋದ್ ನಾವ್ ಏನ್ ಮಾಡಕ್ ಅಲ್ವಾ ನಾವ್ ಮಾಡಲ್ಲ ನಾನ್ ಏನ್ ನಾನ್ ಬರ್ತೀನಲ್ಲಪ್ಪ ಕಣ್ಣಾಗ ಎಲ್ಲ ಮೂಲೆ ನಿನ್ಕೂ ಬರಕ್ ಆಗಲ್ಲ ನನ್ ಗೊತ್ತೋ ಯಾರ ನನ್ನ ಹುಡ್ಗನ್ ಕಲ್ಸೆ ನೋಡ್ಕೊಂಡು ಹೋಗು ಅರ್ಥ ಆಯ್ತಾ ದೊಡ್ಡ ಪಾರ್ಶಕ್ ಹಂಗೇನಪ್ಪ ತೋಪ್ಕ ಬರ್ತೀನಿ ಹೊರಗ್ ಹಾಕೊಂಡು ಸಪ್ಲಂ ನಾ ಮಾಡಕ್ ಆಗಿಲ್ಲ ನಾನು ಇಲ್ದವಾಗ ಮಾತಾಡಿರೋ ಹೋಗಿಲ್ಲ ಸಪ್ಲಂ ಪರ್ಶಕ ಹೌದಾ ಪ್ರಶ್ನೆಗಳು ಉತ್ತರಗಳು ಅವ್ರವ್ರ ಹತ್ರನೇ ಐತೆ ಏಯ್ ನನ್ನ ಬೆಳಸ್ದೆ ಅಂತ ಹೇಳೋ ಅಕ್ಕ ಯಾರಿಗೂ ಇಲ್ಲ ಜನ ಬೆಳೆಸಿರೋದು ನಮ್ ತಾಯಿ ನನ್ನ ಮುಂದಕ್ಕೆ ಬಿಟ್ಟಿರೋದು ಹೌದಾ ಅವ್ನ್ ಯಾವ ಮೀರನಕೊಂಡು ಹೇಳ್ತಾನೆ ನಾನು ಅನ್ನೋ ಪದಕ್ಕೆ ಇಷ್ಟು ಹ ಇಲ್ಲ ನಾನು ಅಂತ ಇಲ್ಲ ಇವತ್ತಿನ ನನ್ನ ಮನೆಗೆ ಇರೋದೇ ನಂಬರ್ ಒನ್ ಊರಿಯ ತಿಲ್ಲನ ಹೇಳಿದ್ದೀನ ಅರ್ಥ ಮಾಡ್ರಿ ಯಾರೋ ಕೆಲವರು ಸೋಕಾಲ್ಡು ನೂರ್ ವರ್ಷದ ರೈತನ ಇರ್ಬೋದು ನೂರ್ ವರ್ಷದ ರೈತನಕ ಕರೆದು ವೇದಿಕೆ ಮಾಡಿ ವೇದಿಕೆನಲ್ಲಿ ಹಾರ ಹಾಕಿದೀನಿ ಹೇಳ್ತಾರ ಅವರು ಸ್ವಾಮಿ ನಮ್ಗೆ ಒಡಿಯಾ ಬೇಡ ಒಡಿಯಾ ತಕೊಳಲ್ಲ ನಾವು ರೈತರು ಅವ್ರು ಸಾಮಿ ನೀವು ರೈತರೇನೆ ನಿಮ್ ಗುರ್ಸಿದೀನಿ ಮರಿಬೇಡ್ರಿ ಮೀಡಿಯಾ ಬಂದ್ಬಿಟ್ಟೈತೆ ಮೈ ಕೊಟ್ಬಿಟ್ಟವ್ರೆ ಅನ್ಬಿಟ್ಟಿ ಏನಾದ್ರೂ ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ ನಿಮ್ ನಿಮ್ಮ ಅರ್ಹತೆ ಯೋಗ್ಯತೆಗಳನ್ನ ತಿಳಿಸ್ತಾ ಇರ್ತದೆ ಹೌದಾ ವಿನಯ್ ಕಟ್ ಕಟ್ ಮಾಡಿ ನಾನು ಅವ್ರಕ್ ಮಾಡಿರೋದ್ರನ್ನ ಹಾಕ್ಬಿಟ್ರೆ ಏನ್ ಹತ್ತಾ ಇದ್ದೀನಿ ಅವ್ರು ಇವತ್ತು ಅವ್ರು ಮಾತಾಡಿರೋದಕ್ಕ ಏನು ಒಂದೊಂದು ಜಾಗಗಳಕೋದ ಇದೇ ಒರ್ತೂರ್ ಸಂತೋಷ ಹೋಗಿ ನಿಂತ್ಕೊಂಡ್ ವಿಡಿಯೋಗಳು ಮಾಡಿ ಹಾಕಿದಿರ ದಿನ ಮುಂಚೆ ಎಲ್ಲಿದ್ರಪ್ಪ ಎಲ್ಲಿದ್ರೆ ಸೋಕಾಂಡವ್ರು ಇವತ್ ಹೇಳ್ತಿರಲ್ಲ ರಿಯಲ್ ಅಂತೆ ಒಬ್ನು ಇನ್ನೊಬ್ನು ವರ್ಜಿನಲ್ ಅಂತೆ ಯಾರಿಯಲ್ ಯಾರ್ ವರ್ಜಿನಲ್ ಭವತ್ನ ಗೊತ್ತು